ಕೊನೆಯ ಹಂತದ ಒಂದು ಹಂತದ ಮತದಾನ ಬಾಕಿ ಇದೆ ಲೋಕಸಭಾ ಚುನಾವಣೆಗೆ. ಅದೊಂದಾದರೆ ಒಂದನೇ ತಾರೀಕು ಮುಗಿಯುತ್ತೆ ಸಾಯಂಕಾಲ, ನಂತರ ನಾಲ್ಕನೇ ತಾರೀಕು ರಿಸಲ್ಟು. ಕೊನೆಯ ಹಂತದ ಮತದಾನದ ಸಂಜೆ I N D I A ಮೈತ್ರಿಕೂಟದ ಸಭೆ, Congress ನ್ನು ಒಳಗೊಂಡಿರುವ ಮೈತ್ರಿಕೂಟದ ಸಭೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕರೆದಿದ್ದಾರೆ. ತುರ್ತು ಸಭೆ ಇದೆ, ಅರ್ಜೆಂಟಾಗಿ ಮೀಟಿಂಗ್ ಮಾಡೋಣ ಬನ್ನಿ ಅಂತ. ಏನು ಒಂದು ಮಾಹಿತಿ ಇದೆ ಅವ್ರಿಗೆ, ಬಿ ಜೆ ಪಿ ಮೆಜಾರಿಟಿಗೆ ಬರೋದಿಲ್ಲ, ಇನ್ನೂ ಮುಂದಂದ್ರೆ ಅವ್ರು ನೂರ ಮೂವತ್ತು ನೂರ ನಲವತ್ತಕ್ಕೆ ಬಿ ಜೆ ಪಿ ಬಂದು ನಿಂತ್ಕೊಂಡ್ಬಿಡುತ್ತೆ. ಸ್ವಂತ ಬಲದ ಮೇಲೆ ಬಿ ಜೆ ಪಿ ಸರ್ಕಾರ ಮಾಡೋದಕ್ಕಾಗೋದಿಲ್ಲ. ಈಗಾಗಲೇ ಎನ್ ಡಿ ಎ ಮೈತ್ರಿಕೂಟದ ಒಳಗೆ ಇರುವಂಥ ಪಕ್ಷಗಳೆಲ್ಲರೂ ಬಂದರೂ ಕೂಡ ಸರ್ಕಾರ ರಚನೆ ಮಾಡೋದವ್ರಿಗೆ ಕಷ್ಟ ಆಗಬಹುದು. ಹೀಗಿರುವಾಗ ನಮ್ಮ ರಣತಂತ್ರ ಏನಾಗಿರಬೇಕು ಅನ್ನುವುದನ್ನು ಚರ್ಚಿಸುವುದಕ್ಕೆ ಸಭೆ ಒಂದನೇ ತಾರೀಕು ಸಭೆ ಕರೆದಿದ್ದಾರೆ. ನಾವೆಲ್ಲರೂ ಒಗ್ಗಟ್ಟಾಗಿರೋಣ ಅಂತ ವಿಶ್ವಾಸಕ್ಕೆ ತಗೊಳ್ಳೋದು ಒಂದು. ಚುನಾವಣೆಯಾದ ಮೇಲೆ ನಡೆಯಬಹುದಾದ ಬೆಳವಣಿಗೆಗಳು, ಈಗ ಅಕಸ್ಮಾತ್ ಕೆಲವೇ ಕೆಲವು ಸ್ಥಾನಗಳ ಕೊರತೆಯಾದರೆ ಮೋದಿ ಅವರಿಗೆ ಸರ್ಕಾರ ರಚನೆ ಮಾಡೋದಕ್ಕೆ ನಮ್ಮ ಬುಟ್ಟಿ ಕೈ ಹಾಕಿಬಿಟ್ರೆ ನೀವು ಅದಕ್ಕೆಲ್ಲ ಬಲಿಯಾಗಬೇಡಿ ಅನ್ನುವ ರೀತಿಯ ಎಚ್ಚರಿಕೆ ಕೊಡಬೇಕು. ಫಲಿತಾಂಶ ಅದೇನೇ ಆದರೂ ಬಂದ ನಂತರ ನಾವು ಒಗ್ಗಟ್ಟಾಗಿರೋಣ ಅನ್ನುವ ಮನವಿ. ಅದರ ಜೊತೆಗೆ ಮತ ಎಣಿಕೆಯ ಸಂದರ್ಭದಲ್ಲಿ ಏನೇನು ಎಚ್ಚರಿಕೆ, ಬೂತ್ ವೈಸ್ ಏನೇನು ಎಚ್ಚರಿಕೆ ವಹಿಸಬೇಕು, ನಮ್ಮ ಈ ಏಜೆಂಟ್ರುಗಳಿಗೆ ಏನೇನು ಸೂಚನೆ ಸಲಹೆಗಳನ್ನು ಕೊಡೋಣ ಇತ್ಯಾದಿ ಚರ್ಚೆ ಮಾಡೋದಕ್ಕೆ. ಉಳಿದವರು ಎಲ್ಲರೂ ಬರೋದು ಬಹುತೇಕ ಪಕ್ಕ ಆಗಿದೆ, ಮಮತಾ ಬ್ಯಾನರ್ಜಿ ಅವರನ್ನು ಒಂದು ಹೊರತುಪಡಿಸಿ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ, ತೃಣಮೂಲ Congress ನ ನಾಯಕಿ ಮಮತಾ ಬ್ಯಾನರ್ಜಿ ಅವರು ನಾನು ಈ ಮೀಟಿಂಗಿಗೆ ಬರೋದಿಲ್ಲ ಅಂತ ಹೇಳಿದ್ದಾರೆ. ಯಾಕೆ? ಅವ್ರು ಕಾರಣ ಕೊಡ್ತಾರೆ, ಇಲ್ಲ ಸೈಕ್ಲೋನ್ ಇದೆ ನಮ್ಮ ರಾಜ್ಯದಲ್ಲಿ, ಸೈಕ್ಲೋನ್ ಇದೆ, ಜನಜೀವನ ಅಸ್ತವ್ಯಸ್ತಗೊಂಡಿದೆ, ನಾನು ಅದನ್ನು ಅಟೆಂಡ್ ಮಾಡಬೇಕು. ಫೇರ್ ಇನಫ್, ರಾಜ್ಯದ ಮುಖ್ಯಮಂತ್ರಿಯ ಮೊದಲ ಕರ್ತವ್ಯ ಅದು. ರಾಜ್ಯದಲ್ಲಿ ಏನಾದರೂ ನೈಸರ್ಗಿಕ ವಿಪತ್ತು ಬಂದ ಸಂದರ್ಭದಲ್ಲಿ ರಾಜ್ಯದಲ್ಲಿ ಇದ್ಕೊಂಡು ಅದನ್ನು ಹ್ಯಾಂಡಲ್ ಮಾಡಬೇಕು. ಆದರೆ ಈ ಸಭೆಗೆ ತಮ್ಮ ತಮ್ಮ ಪ್ರತಿನಿಧಿಯೊಬ್ಬರನ್ನು ಕಳಿಸ್ಬೋದು, ರಿಪ್ರೆಸೆಂಟೇಟಿವ್ ಒಬ್ಬರನ್ನು ಕಳಿಸ್ಬೋದು. ಮಮತಾ ಬ್ಯಾನರ್ಜಿ ಕಳಿಸ್ತಾ ಇಲ್ಲ ಈಗಾಗಲೇ. ಅಂದರೆ Mamata Banerjee I N D I A ಮೈತ್ರಿಕೂಟದ ಒಳಗಿದಾರೋ ಹೊರಗಿದಾರೋ ಹೊರಗಿದಾರೋ ಅನ್ನೋದು ಮಿಲಿಯನ್ ಡಾಲರ್ ಪ್ರಶ್ನೆ. ಸೀಟು ಹಂಚಿಕೆ ಆಗಲಿಲ್ಲ Congress ಜೊತೆಗೆ. ಪಶ್ಚಿಮ ಬಂಗಾಳದ ಎಲ್ಲ ನಲವತ್ತೊಂದು ಕ್ಷೇತ್ರಗಳಿಗೂ ನಾವು ಅಭ್ಯರ್ಥಿ ಹಾಕ್ತೀವಿ ಅಂದರು. ಎಲ್ಲ ನಲವತ್ತೊಂದು ಕ್ಷೇತ್ರಗಳಿಗೆ ನಾವು ಅಭ್ಯರ್ಥಿ ಹಾಕ್ತೀವಿ ಅಂತ Congress ನವರು ಹಾಕಿದ್ರು. ಒಂದೆರಡು ಸ್ಥಾನ ಏನೋ ಕಮ್ಯುನಿಸ್ಟ್ರಿಗೆ ಬಿಟ್ಟುಕೊಟ್ಟಿದ್ದಾರೆ, Congress ನವ್ರು ಬಿಟ್ಟುಕೊಟ್ಟರು, ಮಮತಾ ಬ್ಯಾನರ್ಜಿ ಏನು ಬಿಟ್ಟುಕೊಟ್ಟಿಲ್ಲ. ಶರಂಪರ ಚುನಾವಣೆ ನಡೆದಿದೆ ಅಲ್ಲಿ ತೃಣಮೂಲ Congress ಗೂ Congress ಗೂ ಮಧ್ಯದಲ್ಲಿ. ಎಲ್ಲಿ ತನಕ ಅಂದರೆ ಅಧೀರ್ ರಂಜನ್ ಚೌಧರಿ ಬಹಿರಂಗ ಹೇಳಿಕೆ ಕೊಡುವಷ್ಟು, Congress ಗೆ ಓಟ್ ಹಾಕಿ ಅಂತ ಮನವಿ ಮಾಡಿಕೊಳ್ತೀನಿ ಮತದಾರರಿಗೆ, Congress ಗೆ ಓಟ್ ಹಾಕಕ್ಕೆ ನಿಮಗೆ ಇಷ್ಟನೇ ಇಲ್ಲ ಅಂದರೆ ಬಿ ಜೆ ಪಿಗೆ ಓಟ್ ಹಾಕಿ, ತೃಣಮೂಲ Congress ಗೆ ಹಾಕಬೇಡಿ ಅಂತ ಅಧೀರ್ ರಂಜನ್ ಚೌಧರಿ ಮನವಿ ಮಾಡಿಕೊಂಡ್ರಲ್ಲಿ. ಆ ಮಟ್ಟಿಗೆ ಎಲೆಕ್ಷನ್ ಆಗಿದೆ. ಆದರೆ ಮತದಾನ ಮುಗಿತಾ ಮುಗಿತಾ ಎಲ್ಲ ಏಳು ಹಂತಗಳಲ್ಲಿ ಮತದಾನ ಆಗ್ತಾ ಇರೋದು ಪಶ್ಚಿಮ ಬಂಗಾಳದಲ್ಲಿ. ಎಂಡಿಗೆ ಬಂದು ಬಂದಂಗೆ ಬಂದು ಬಂದಂಗೆ ಮಮತಾ ಬ್ಯಾನರ್ಜಿ ಏನಂದರು, I N D I A ಮೈತ್ರಿಕೂಟ ಸರ್ಕಾರ ರಚಿಸುವ ಪರಿಸ್ಥಿತಿ ಬಂದರೆ ನಾನು ಬಾಹ್ಯ ಬೆಂಬಲ ಕೊಡ್ತೀನಿ, ಹೊರಗಿದ್ಕೊಂಡು ನಾವು ಬೆಂಬಲಿಸ್ತೀವಿ ತೃಣಮೂಲ Congress ನವರು ಅಂತ ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ. ನೀವು ಅವರು ಮೈತ್ರಿಕೂಟದ ಒಳಗಿದಾರೋ ಹೊರಗಿದಾರೋ ಅನ್ನೋದು ಇಷ್ಟು ಬೆಳವಣಿಗೆಗಳ ಆಧಾರದ ಮೇಲೆ ನೀವು ನಿರ್ಧಾರ ಮಾಡಿ. ಮಲ್ಲಿಕಾರ್ಜುನ ಖರ್ಗೆ ಅವರು ಕರೀದಿದ್ರೆ ತಪ್ಪಾಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಮಮತಾ ಬ್ಯಾನರ್ಜಿ ಅವ್ರನ್ನ ಕರೆದಿದ್ದಾರೆ. ಸೈಕ್ಲೋನ್ ನೆಪದಲ್ಲಿ ಮಮತಾ ಬ್ಯಾನರ್ಜಿ ಅವರು ಹೋಗೋದಿಲ್ಲ ಅಂತ ಹೇಳಿದ್ದಾರೆ. ಪ್ರತಿನಿಧಿಯನ್ನು ಕಳಿಸಬಹುದಾಗಿತ್ತು, ಕಳಿಸೋದಿಲ್ವಂತೆ. ಒಂದನೇ ತಾರೀಕಿನ ಸಭೆ ಏನಾಗುತ್ತೆ ನೋಡೋಣ. ಇನ್ನೊಂದು ಕಡೆ ಇನ್ನು ಒಂದು ಹಂತದ ಮತದಾನ, ಒಂದನೇ ತಾರೀಕಿನ ಮತದಾನ ಪ್ರಚಾರ ಭಯಂಕರ ಜೋರಾಗಿದೆ. ರಾಹುಲ್ ಗಾಂಧಿ ಬಿಸಿಲಿನ ಝಳ ತಾಳಲಾರದೆ ಕೈಯಲ್ಲಿದ್ದ ಕುಡಿಯೋ ನೀರಿನ ಬಾಟಲ್ನ ತಲೆ ಮೇಲೆ ಸುರ್ಕೊಂಡ್ರು. ಹಂಗಿದೆ ಬಿಸಿಲು, ಆ ಲೆವೆಲ್ಲಿಗೆ ಬಿಸಿಲಿತ್ತು. ಮತ್ತೆ ಯಥಾ ಪ್ರಕಾರ ನರೇಂದ್ರ ಮೋದಿ ಅವರ ವಿರುದ್ಧ ವಾಗ್ದಾಳಿ. ಮೋದಿ ಅವರ ಇಂಟರ್ವ್ಯೂ ನೋಡಿದ್ದೀರಾ? ಹೆಂಗೆ ಮೋದಿ ಅವರಿಗೆ ಪ್ರಶ್ನೆ ಕೇಳ್ತಾರೆ ನೋಡಿದ್ದೀರಾ? ಅದೇ ಪತ್ರಕರ್ತರು ಅಖಿಲೇಶ್ ಸಂದರ್ಶನ ಮಾಡುವಾಗ ಹೆಂಗೆಂಗೆಲ್ಲ ಉಲ್ಟಾ ಸೀದಾ ಪ್ರಶ್ನೆಗಳನ್ನು ಕೇಳ್ತಾರೆ. ಮೋದಿ ಅವರಿಗೆ ಎಂಥ ಪ್ರಶ್ನೆ ಕೇಳ್ತಾರೆ ಅಂದರೆ, ಮಾವಿನ ಹಣ್ಣನ್ನು ಹೆಂಗೆ ತಿಂತೀರಿ, ಕಟ್ ಮಾಡ್ಕೊಂಡು ತಿಂತೀರಾ ಹಂಗೆ ತಿಂತೀರಾ ಅಂತ ಕೇಳ್ತಾರೆ. ನರೇಂದ್ರ ಮೋದಿ ಏನೂ ಮಾಡೋದಿಲ್ಲ, ತನ್ನಿಂದ ತಾನೇ ಆಗ್ತವೆ, ಪರಮಾತ್ಮನೇ ನನ್ನನ್ನು ಕಳಿಸಿದಾನೆ, ಜೈವಿಕವಾಗಿ ಅಂದರೆ ಬಯಾಲಜಿಕಲಿ ನಾನು ಹುಟ್ಟಿಲ್ಲ, ದೇವರಿಂದ ದೇವರು ನನ್ನನ್ನು ಪರ್ಪಸ್ಗೋಸ್ಕರ ಕಳಿಸಿದ್ದಾರೆ. ಆಜ್ ತಕ್ಕನ ಇಂಟರ್ವ್ಯೂನಲ್ಲಿ ಅವರು ಹೇಳಿದ್ದು, ಪರಮಾತ್ಮ ಅವರನ್ನು ಅದಾನಿಗೆ ಸಹಾಯ ಮಾಡೋದಕ್ಕೆ ಕಳಿಸಿದ್ದಾನೆ, ಅಂಬಾನಿಗೆ ಸಹಾಯ ಮಾಡೋದಕ್ಕೆ ಕಳಿಸಿದ್ದಾನೆ, ರೈತರಿಗೆ ಸಹಾಯ ಮಾಡೋಕ್ಕಲ್ಲ, ಇತ್ಯಾದಿ ಇತ್ಯಾದಿ. ಕೇಳಿಸ್ಕೊಳ್ಳಿ.
आपने नरेंद्र मोदी जी के इंटरव्यू देखे आजकल? और नरेंद्र मोदी से सवाल पूछते हुए देखे आपने? अखिलेश जी से इंटरव्यू करते हैं तो उल्टे सीधे सवाल पूछते हैं, मगर नरेंद्र मोदी जी से सवाल पूछते हैं तो कहते हैं, मोदी जी आप आम कैसे खाते हो? मोदी जी आप आम छील के खाते हो या काट के खाते हो? मोदी जी आम खाने से पहले आप उसको धोते हो? और मोदी जी जवाब देते हैं, नरेंद्र मोदी कुछ नहीं करता है, सब कुछ अपने आप होता है। नरेंद्र मोदी को धरती पे परमात्मा ने भेजा है। बाकी सब लोग बायोलॉजिकल हैं, माता पिता से पैदा हुए हैं। नरेंद्र मोदी बायोलॉजिकल नहीं है। नरेंद्र मोदी जी ऊपर से टपक के आए हैं, उनको परमात्मा ने हिंदुस्तान भेजा है परमात्मा का काम करने के लिए। मजे की बात यह है कि परमात्मा ने उनको अदानी जी की मदद करने के लिए भेजा है, अंबानी जी की मदद करने के लिए भेजा है, मगर परमात्मा ने उन्हें किसान को मदद करने के लिए नहीं भेजा, मजदूर को मदद करने के लिए नहीं भेजा, जाति जनगणना करवाने के लिए नहीं भेजा।
ಮೋದಿಯವರೇ, ನೀವು ಮಾವಿನ ಹಣ್ಣು ಹೆಂಗೆ ತಿಂತೀರಿ ಅಂತ ಅಕ್ಷಯ್ ಕುಮಾರ್, ಚಿತ್ರನಟ ಅಕ್ಷಯ್ ಕುಮಾರ್ ಹಲವು ವರ್ಷಗಳ ಹಿಂದೆ, ಅದು ಅದೇನು ಐದು ವರ್ಷದ ಹಿಂದಿನ ಎಲೆಕ್ಷನ್ ಇರುವಾಗಲೇ ಅಥವಾ ಅದಕ್ಕೆ ಅದರ ಹಿಂದೆನೋ ಒಂದು ಪ್ರಶ್ನೆ ಕೇಳಿದ್ದದು. ಅನ್ ಕೆಲವು ವರ್ಷಗಳ ಹಿಂದೆ ಕೇಳಿದ ಪ್ರಶ್ನೆ ಅದು. ಇಂಥ ಲೈಟರ್ ನೋಟ್ನ ಪ್ರಶ್ನೆ ನನ್ನ ನಾನು ಇಂಟರ್ವ್ಯೂಗೆ ಹೋದಾಗ ಸಹಿತ ನಾನು ಅವರ ತಂಡದವ್ರಿಗೆ ಹೇಳ್ತಿದ್ದೆ, ಇಂಥೊಂದೆರಡು ಒಂದೆರಡು ಮೂರು ಲೈಟರ್ ನೋಟ್ನ ಪ್ರಶ್ನೆಗಳನ್ನು ಕೇಳ್ತೀನಿ, ಇಲ್ಲದೆ ಹೋದರೆ ಸಂದರ್ಶನ ಬಹಳ ಗಂಭೀರ ಆಗಿಬಿಡುತ್ತೆ ಅಂತ. ಅವ್ರು ಹೇಳಿದ್ರು, ನೋ, ನೀವಂಥ ಪ್ರಶ್ನೆಗಳನ್ನು ಕೇಳಿದರೆ ಮೋದಿಯವರು ನಗ್ನಗ್ತಾ ಉತ್ತರ ಕೊಡ್ತಾರೆ, ಪ್ರಧಾನಮಂತ್ರಿಗಳು ನಗ್ನಗ್ತಾ ಉತ್ತರ ಕೊಡ್ತಾರೆ, ಆದರೆ ನಿಮ್ಮ ರಾಜ್ಯದಲ್ಲಿ ನೀವು ಟ್ರೋಲ್ ಆಗ್ತೀರಿ, ನೀವು ಕೇಳಿರುವ ಇತರ ಗಂಭೀರ ಪ್ರಶ್ನೆಗಳು ಯಾವುದೂ ನೆನಪಿಗೆ ಬರೋದಿಲ್ಲ ಜನರಿಗೆ. ಓ, ಇಂಥದ್ದೊಂದು ಸಿಲ್ಲಿ ಪ್ರಶ್ನೆ ಕೇಳಿದ್ದಾಯ್ತಾ ಅಂತಾನೆ ಟ್ರೋಲ್ ಆಗ್ತಾರೆ. ಮೋದಿಯವ್ರಿಗೇನು ಸಮಸ್ಯೆ ಇಲ್ಲ, ನಿಮಗೆ ಸಮಸ್ಯೆ ಆಗುತ್ತೆ, ಯಾಕೆ ಸುಮ್ಮನೆ ಟ್ರೋಲ್ ಆಗ್ತೀರಿ, ಬೇಡ ಅಂದ್ರೆ ಅವರು. ಲಾಜಿಕಲ್ ಇತ್ತು ಅವ್ರು ಹೇಳಿದ್ದು. ಇರಲಿ, ರಾಹುಲ್ ಗಾಂಧಿಯವರ ಪ್ರಚಾರದ ಭಾಷಣ ಕೊನೆಯ ಹಂತದ ಮತದಾನಕ್ಕಿಂತ ಮುಂಚೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.